ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ತಪೋವಿದ್ಯಾವಿರಕ್ತ್ಯಾದಿ ಸದ್ಗುಣೌಘಾಕರಾನಹಂ ವಾಧಿರಾಜಗುರುನ್ ವಂದೇ ಹಯಗ್ರೀವ ಪದಾಶ್ರಯಾನ್. ಶ್ರೀ ಗುರುಭ್ಯೋ ನಮಃ. ಇತ್ತೀಚೆಗೆ ಏನು ರಾಜರ ಋತುತ್ವದ ವಿಚಾರಗಳಲ್ಲಿ ಸಾಕಷ್ಟು ವಾದ ವಿವಾದಗಳು ನಡೀತಾ ಇರೋದು ಎಲ್ಲರೂ ಗಮನಿಸಿರ್ತೀರಿ, ಕೇಳುತ್ತೀರಿ. ಈ ಸಂಜೀವಾಚಾರ್ಯ ಮದಭಾವಿ ಅಂತ ಅಜ್ಞಾನ ಮಿಶ್ರಿತ ಪಂಡಿತರು ಕೆಲವೊಂದು ಪ್ರಸಂಗಗಳನ್ನು ಇಟ್ಟುಕೊಂಡು ರಾಜರಿಗೆ ಮನೋವೇದನೆ ಇದೆ, ರಾಜರಿಗೆ ಆಯಾಸವಿದೆ, ರಾಜರಿಗೆ ಗ್ರಂಥರಚನೆಯ ಶಕ್ತಿ ಇಲ್ಲ, ಇದೆಲ್ಲ ದೋಷಾರೋಪಣೆಗಳು ಮತ್ತೆ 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 ನಮಗೆ ಅವರ ಮಾತುಗಳಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ. ಹೀಗಿದ್ದಾಗ ಸಾಮಾನ್ಯ ಜನರಿಗೆಲ್ಲ ರಾಜರ ಭಕ್ತರು ಅಂತ ಯಾರು ಇದ್ದಾರೆ ಜಗತ್ತಲ್ಲಿ, ರಾಜ ರುಜುಗಳು ಅಂತ ನಂಬಿಕೊಂಡು ರಾಜರ ರುಜುಗಳು ಅಂತ ಉಪಾಸನೆ ಮಾಡುವಂಥ ಭಕ್ತರಿಗೆಲ್ಲ ಕೆಲವು ಸತಿ ಇವರ ಮಾತುಗಳಿಂದ ಸಂಶಯ ಉಂಟಾಗ್ತದೆ. ಕೆಲವರಿಗೆ, ಸಾಮಾನ್ಯರಿಗೆ, ರುಜುಗಳಿಗೆ ಮನೋವೇದನೆ ಇದೆಯೇ ಎಂಬ ಸಂಶಯ ಬರಲಿಕ್ಕೆ ಆಸ್ಪದ ಸಾಕಷ್ಟು ಉಂಟು. ನೋಡಿ, ಲೋಕದ ಜನಗಳಿಗೆ ಬೇಕಾದ ಸಂಪತ್ತೆಲ್ಲವನ್ನು ಭಗವಂತ ಕೊಟ್ಟಿದ್ದರೂ ಕೂಡ ಸುಖಸಾಗರದಲ್ಲಿ ತೇಲಾಡಿದಂತೆ ಕಂಡರೂ ಪ್ರತಿಯೊಬ್ಬರಿಗೂ ಅವರದೇ ಆದಂಥ ಮನೋವೇದನೆ ಇದ್ದೇ ಇರ್ತದೆ. ರಾಜಕಾರಣಿಗಳು ಉದಾಹರಣೆಗೆ ಹೇಳೋದಾದರೆ, ರಾಜಕಾರಣಿಗಳಿಗೆ ಕೋಟಿಗಟ್ಟಲೆ ಹಣ ಆಸ್ತಿ ಇದ್ದರೂ ಅವರಿಗೆ ಅಧಿಕಾರವಿಲ್ಲ ಅಂತಂದರೆ ಅವರಿಗೆ ನೀರಿನಿಂದ ಆಚೆ ಬಿದ್ದಂಥ ಮೀನಿನ ಹಾಗೆ ಒದ್ದಾಡಲಿಕ್ಕೆ ಶುರು ಮಾಡಿಬಿಡ್ತಾರೆ. ಸಾವಿನ ಸಂಕಟವೋ ಹೇಗೋ ಹಾಗೆ ಇವರಿಗೆ ನಿದ್ದೆ ಬರೋದಿಲ್ಲ. ಇನ್ನು ಪಂಡಿತರಿಗೆ ಶಬ್ದಭಂಡಾರವೇ ಅವ್ರ ತಲೆಯಲ್ಲಿದ್ದರೂ ಕೂಡ ಶಾಲು, ಶಾಕಲಾತಿ, ಸನ್ಮಾನ, ಜಗದ್ಗೌರವ ಎಲ್ಲದರಲ್ಲೂ ಅವರಿಗೆ ಮಾನ್ಯವಿದ್ದರೂ ಕೂಡ ಅವರ ಹೊಟ್ಟೆಯಲ್ಲಿ ಹುಟ್ಟಿದ ಮಗ ದಡ್ಡನಾದರೆ ಅದಕ್ಕಿಂತ ಮನೋವೇದನೆ ಪಂಡಿತರಿಗಿಲ್ಲ. ಇನ್ನು ಧನಿಕರಿಗೆ, ಮಹಾಧನಿಕರಿಗೆ, ಸಂಪತ್ತು ಇರುವಂಥ ಜನರಿಗೆ ಗುಣಪಡಿಸಲಾಗದ ರೋಗನೇ ಬಂದುಬಿಡ್ತು ಅಂತಾದರೆ ಆ ವೇದನೆಯಲ್ಲೇ ಕೃಶರಾಗಿ ಹೋಗ್ತಾರೆ. ಇನ್ನು ಭಿಕ್ಷುಕರು ಅನ್ನದ್ದೇ ಒಂದು ಚಿಂತೆ. ಹೀಗೆ ಸಂಸ್ಕೃತಿ ವಿರಹಿತನಾದವನಿಗೆ ಸಂಸಾರದಲ್ಲಿ ಮನೋವೇದನೆ ತಪ್ಪಿದ್ದೇ ಅಲ್ಲ. ಆದರೆ ಸಾತ್ವಿಕ ಸಮುದಾಯದಲ್ಲೇ ಸಾತ್ವಿಕ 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 ಪರಮಸಾತ್ವಿಕರಾದ ರುಜುಗಳಿಗೆ ಹರಿವು ಸ್ಮೃತಿಯ ಪ್ರಸಕ್ತಿ ಅವರಿಗಿಲ್ಲವೇ ಇಲ್ಲ. ಅವರಿಗಿಲ್ಲವಾದ್ದರಿಂದ ಯಾವಾಗಲೂ ಅವರಿಗೆ ಸುಖ ಪ್ರಾರಬ್ಧವೇ ಇರ್ತದೆ. ಯಾಕೆ ಗೊತ್ತಾ? ರುಜುಗಳಿಗೆ ದುಃಖ ಕೊಡುವ ಲಿಂಗ ಶರೀರವೇ ಸುಟ್ಟು ಹೋಗಿರುತ್ತದೆ. ವಿಕಾರದ ಪ್ರಸಕ್ತಿ ಅವರಿಗೆ ಎಲ್ಲಿ ಬರ್ತದೆ? ಹೀಗಿದ್ದರೂ ರಾಜರು ಒಂದು ಕಡೆ ಹೇಳ್ತಾರೆ, ಕ್ಷಮೇನಾಹಂ ಮನಕ್ಷತಿಂ ಅಂತ.
ಕ್ಷಮೇನಾಹಂ ಮನಕ್ಷತಿಂ ಅನಂತಶಯನಂ ದೃಷ್ಟ್ವಾ ಹ್ಯನ್ಯತಾ ಸುಖಮನ್ವಹಂ ಅನುಭೋಕ್ಷೇ ಎಂಬ ಮಾತನ್ನು ವಾದಿರಾಜರು ಹೇಳ್ತಾರೆ. ಹರಿಯ ದರ್ಶನದಿಂದ ಸದಾ ಸುಖಸಾಗರನೇ ಆಗಿದ್ದರೂ ನಿನ್ನ ಮುಂದೆ ನನ್ನ ಮನ್ಮನೋ ವೇದನಾಂ ವಕ್ಷೇ, ನನ್ನ ಮನೋವೇದನೆಯನ್ನು ಹೇಳ್ಕೊಳ್ತೇನೆ ಅಂತ ರುಜುಗಳು ಹೇಳಿಬಿಟ್ಟಿದ್ದಾರೆ ವಾದಿರಾಜರು. ಹಾಗಾದರೆ ಈ ಒಂದು ಮಾತುಗಳಿಂದ ಈ ಮದಭಾವಿ ಅಂತವರು ಏನು ಮಾಡಿಬಿಡ್ತಾರೆ ನೋಡಿ, ರಾಜರೇ ಮನ್ಮನೋ ವೇದನಾಂ ವಕ್ಷೇ, ವಾದಿರಾಜರೇ ನನಗೆ ಮನೋವೇದನೆ ಮನೋವೇದನೆ ಇದೆ ಅಂತ ಭಗವಂತನ ನಿವೇದನೆ ಮಾಡಿಕೊಂಡಿದ್ದಾರೆ, ಹಾಗಾಗಿ ಅವ್ರ ಮನೋವೇದನೆ ಇದೆ ಎಂಬ ಒಂದು ವಿಷದ ಬೀಜವನ್ನು, ಒಂದು ಅನುಮಾನದ ಹುಳವನ್ನು ಎಲ್ಲರ ತಲೆಯಲ್ಲಿ ಬಿಡುವಂಥ ಕೆಲಸವನ್ನು ಇಂಥವ್ರು ಆಗಾಗ ಮಾಡ್ತಿರ್ತಾರೆ. ಹಾಗಾದರೆ ರುಜುಗಳಿಗೆ ಮನೋವೇದನೆ ಉಂಟಾ ಎಂಬ ಪ್ರಶ್ನೆಗೆ ಅದು ಕೇವಲ ಶಿಷ್ಯಹಿತಕ್ಕಾಗಿ ಆಡುವ ಮಾತು ಅಂತ ನಮಗೆ ತೋರ್ತದೆ. ಆದರೆ ಅವರು ಅದಕ್ಕೇನು ಹೇಳ್ತಾರೆ, ಇದು ಅವರ ಸಮಾಧಾನಕ್ಕೆ ಹೇಳಬಹುದಾದರೂ ಇದು ಸರಿಯಾದ ಸಮಾಧಾನವಲ್ಲ ಅಂತ ಮಾತನ್ನು ಹೇಳ್ತಾರೆ. ವಾಯುಬ್ರಹ್ಮರಿಗೆ ಇಲ್ಲದ ಮನೋವ್ಯಥೆ ಇವರಿಗುಂಟಾ ಅನ್ನೋ ಪ್ರಶ್ನೆಗಳನ್ನು ಮಾಡ್ತಾರೆ. ಹಾಗಾದರೆ ಬ್ರಹ್ಮವಾಯುಗಳಿಗಿಂತ ಸ್ವಲ್ಪ ಗುಣದಲ್ಲಿ ಲಾತವ್ಯರಿಗೆ ಕುಂಠಿತ ಇರಬಹುದಾ ಎಂಬ ಪ್ರಶ್ನೆಗಳನ್ನೆಲ್ಲ ಈ ಮದಭಾವಿಯವರು, ಮದಭಾವಿ ಅಂಥವರು ಸಾಕಷ್ಟು ಜನ ಇದ್ದಾರೆ, ರುಜು ವಿರೋಧಿಗಳು, ಅವರೆಲ್ಲ ಮಾಡ್ತಾರೆ. ಈ ಸಂಶಯ ಬಂದಾಗ ಇಂಥ ಸಂಶಯಗಳು ಯಾರಿಗೆ ಬರ್ತದೆ ಅಂತಂದರೆ ಸಂಶಯ ದೃಷ್ಟಿಯಿಂದಲೇ ನೋಡುವವರಿಗೆ ಮಾತ್ರ ಇಂಥ ಸಂಶಯ ಬರೋದು. ಆದರೆ ಶ್ರೀಮದ್ ಭಾಗವತದಲ್ಲಿ ವೇದವ್ಯಾಸರು ಇದಕ್ಕೆ ಸಿದ್ಧ ಉತ್ತರವನ್ನು ನೀಡ್ತಾರೆ, ಅತ್ಯುತ್ತಮ ಉತ್ತರವನ್ನು ನೀಡ್ತಾರೆ, ಅದ್ಭುತ ಉತ್ತರವನ್ನು ನೀಡ್ತಾರೆ, ಸ್ಪಷ್ಟವಾದ ಉತ್ತರವನ್ನು ನೀಡ್ತಾರೆ. ವೇದವ್ಯಾಸರು ಹೇಳ್ತಾರೆ ಒಂದು ಕಡೆ, ಕಸ್ಮಿನ್ ದಿವಿಕ್ರಮ ಇದಂ ಸುಸುತೋಪಿ ಚೇತೋ ಯುಂಜೀತ ಕರ್ಮಶಮಲಂಚ ಯಥಾ ವಿಜಹ್ಯಾಂ ವಿತಾಯ ವಿಶ್ವವಿಜಯಾಯ ಮನೋವಿಷಾದಂ ಮೌಢ್ಯಾನಿ ಗಿರಾ ಪನಯತಾತ್ ಪುರುಷ ಫಲಾಣಃ ಯಾವನ್ ಮನೋವಚ ಸ್ತುತ್ವ ವಿರರಾಮ ಖಿನ್ನವತ್ ಅನ್ನೋ ಮಾತನ್ನು ಹೇಳ್ತಾರೆ. ನೋಡಿ, ಏನಿದರ ಅರ್ಥ ಅಂತಂದರೆ, ಬ್ರಹ್ಮದೇವರನ್ನು ಭಗವಂತ ಕಲ್ಪದ ಆದಿಯಲ್ಲಿ ಜೀವರುಗಳನ್ನು ಸೃಷ್ಟಿ ಮಾಡು ಎಂಬ ಕಾರ್ಯವನ್ನು ಕೊಟ್ಟಾಗ ಬ್ರಹ್ಮದೇವರಿಗೆ ಒಂದು ಗೊಂದಲ ಶುರು ಆಗ್ತದಂತೆ. ಏನ ಗೊಂದಲ ಅಂತಂದರೆ, ಸೃಷ್ಟಿಯಲ್ಲಿ ಸಜ್ಜನರನ್ನು ದುರ್ಜನರನ್ನು ಇಬ್ಬರನ್ನು ಸೃಷ್ಟಿ ಮಾಡಬೇಕು. ಈ ದೈತ್ಯ ಪಾಪಿಷ್ಟ ಜೀವರನ್ನು ಸೃಷ್ಟಿ ಮಾಡುವ ಕಾರ್ಯ ಹರಿದ್ವೇಷಗಳನ್ನು ಸೃಷ್ಟಿ ಮಾಡುವಂಥ ಪಾಪಕ್ಕೆ ಗುರಿಯಾಗ್ತದೆ. ಕೆಟ್ಟ ಮಕ್ಕಳನ್ನು ಸೃಷ್ಟಿಸಿದರೆ ಹೇಗೆ ತಂದೆಗೆ ಕೆಟ್ಟ ಲೋಕವು ಪ್ರಾಪ್ತಿಯಾಗ್ತದೋ ಹಾಗೆ ನನಗೂ ಮೋಕ್ಷ ವಿಳಂಬಕ್ಕೆ ಕಾರಣವಾಗುತ್ತದೆಯೋ ಎಂಬ ಒಂದು ಗೊಂದಲ, ಒಂದು ಮನೋವೇದನೆ ಬ್ರಹ್ಮದೇವರಿಗೆ ಬರ್ತದಂತೆ. ಆದರೆ ಬ್ರಹ್ಮದೇವರೇ ಹೇಳೋ ಮಾತು, ಆದರೆ ನಿನ್ನ ಅನುಗ್ರಹದಿಂದ ಬಿಡುಗಡೆಯನ್ನೋ ಹೊಂದುತ್ತೇನೆ, ಆದರೂ ನನ್ನ ಮನೋವಿಷಾದವನ್ನು ನಿನ್ನ ಮಧುರ ಮಾತಿನಿಂದ ಅಪನಯತಾತ್ ಶಮನಗೊಳಿಸು ಅಂತ ಬ್ರಹ್ಮದೇವರು ಪ್ರಾರ್ಥನೆ ಮಾಡಿಕೊಳ್ತಾರೆ. ಅದಕ್ಕೆ ಖಿನ್ನವತ್ ಎಂಬ ಮಾತನ್ನು ಹೇಳ್ತಾರೆ. ಬ್ರಹ್ಮದೇವರು ಖಿನ್ನರಾದರು, ಮಾನಸಿಕ ಖಿನ್ನರಾದರು ಅಂತ.
ಅದಕ್ಕೆ ಭಗವಂತನು ಬ್ರಹ್ಮದೇವರ ಸ್ತುತಿ ನಂತರ ತನ್ನ ಅಮೃತರೂಪ ವಚನಗಳಿಂದ ಸಾಂತ್ವನದ ಮಾತನ್ನು ಆಡ್ತಾನೆ. ಏನಂತ ಹೇಳ್ತಾನೆ ಅಂತಂದರೆ, ತಮಾಹ ಆಗಧಯ ವಾಚಕಶ್ಮಲಂ ಶಮಯನ್ನಿವ ಮಾ ವೇದಗರ್ಭ ಗಾಸ್ಥಂದ್ರೀ ಸರ್ಗ ಉದ್ಯಮಮಾವಹ ತನ್ಮಯ ಚೋದಿತಂ ಹ್ಯಗ್ರೆ ಯನ್ಮಾಂ ಪ್ರಾರ್ಥಯತೆ ಭವಾನ್ ಎಂಬ ಮಾತನ್ನು ಹೇಳ್ತಾನೆ. ಹೇ ಬ್ರಹ್ಮ ಹೇ ಬ್ರಹ್ಮ, ವಿಷಾದಕೃತ ಆಲಸ್ಯವನ್ನು ಪಡಬೇಡ, ಅದನ್ನು ಬಿಡು. ನಿನ್ನ ಪ್ರಾರ್ಥನೆಯೂ ಸಹ ನನ್ನ ಪ್ರೇರಣೆಯಿಂದಲೇ ಆಗ್ತಾ ಇದೆ ಅಂತ ಹೇಳ್ತಾರೆ. ನೋಡಿ, ಭಗ್ ಬ್ರಹ್ಮದೇವರಲ್ಲಿ ಏನು ಒಂದು ಸಂಶಯ ಉದ್ಭವ ಆಯಿತು, ಒಂದು ಖಿನ್ನತೆಗೊಳಗಾದರೂ ಅದು ಕೂಡ ಹರಿ ಇಚ್ಛೆ ಅಂತಲೇ ಹೇಳ್ತಾನೆ. ನನ್ನ ಪ್ರಾರ್ಥನೆಯೂ ಸಹ ನನ್ನ ಪ್ರೇರಣೆಯಿಂದಲೇ ಆಗಿದೆ ಅಂತಾರೆ ಭಗವಂತ ಹೇಳ್ತಾನೆ. ಅಂದರೆ ರುಜುಗಳ ಯಾವುದೇ ವಿಧವಾದ ಪ್ರಾರ್ಥನೆಯೂ ಹರಿಯ ಪ್ರೇರಣೆಯಿಂದಲೇ ಆಗಿದ್ದಂಥದ್ದು ಅಂತ ಭಗವಂತನ ಮಾತಿನಲ್ಲೇ ನಮಗೆ ಗೊತ್ತಾಗ್ತದೆ. ಎಲ್ಲದಕ್ಕೂ ಭಗವಂತನ ಹಿನ್ನೆಲೆ ಹಿನ್ನೆಲೆ ಇದ್ದೇ ಇರ್ತದೆ. ಅದಕ್ಕೆ ರಾಜರು ಮಾತು ಮಾತಿಗೂ ಒಂದು ಮಾತನ್ನು ಹೇಳ್ತಾರೆ ಆಖ್ಯಾನದಲ್ಲಿ, ಹಯಗ್ರೀವಸ್ಸ ಚಾಗ್ನಯ. ಪದೇ ಪದೇ ಹೇಳುವುದನ್ನೇ ಆಖ್ಯಾನದಲ್ಲಿ ನಾವು ಕಾಣ್ತೇವೆ. ಹಯಗ್ರೀವ ನನ್ನಲ್ಲಿ ನುಡಿಸ್ತಾ ಇದ್ದಾನೆ, ಹಯಗ್ರೀವನ ಇಚ್ಛೆಯಂತೆ, ಹಯಗ್ರೀವನ ಆಜ್ಞೆಯಂತೆ ನನ್ನಲ್ಲಿ ಮಾತುಗಳು ಹೊರಡ್ತಾ ಇದೆ ಎಂಬ ಮಾತನ್ನು ವಾದಿರಾಜರು ಅಲ್ಲಲ್ಲಿ ಅಲ್ಲಲ್ಲಿ ಸ್ಪಷ್ಟ ಹೇಳ್ತಾರೆ. ಹಾಗಾದರೆ ಮನೋವಿಷಾದ ಹೇಗೆ ಹೋಗ್ತದೆ ಎಂದರೆ, ಯದಾತು ಸರ್ವಭೂತೇಷು ದಾರುಷ್ವಗ್ನೀಮಿವ ಸ್ಥಿತಂ ಪ್ರತ್ಯಕ್ ಪ್ರತಿಚಕ್ಷೀತ ಮಾಂ ಲೋಕೋ ಜಹ್ಯಾತ್ ತರ್ಹೈವ ಕಶ್ಮಲಂ ಅಂತ. ಯಾವಾಗ ಬ್ರಹ್ಮದೇವರು ಸಕಲ ಜೀವರ ಸರ್ವಧಾರತ್ವವನ್ನು ಪ್ರತಿ ಜೀವರ ದೇಹದಲ್ಲೂ ಕಾಣುತ್ತಾರೋ ಆಗ ಅವರ ಮನೋವಿಷಾದ ತಾನಾಗಿ ನಾಶವಾಗ್ತದೆ. ಕಟ್ಟಿಗೆಯಲ್ಲಿ ಅಡಗಿದ ಅಗ್ನಿಯಂತಿರೋ ಭಗವಂತನನ್ನು ಸರ್ವತ್ರ ಕಾಣ್ತಾರೆ. ಯಾವಾಗ ಸಕಲ ವಸ್ತುಗಳಲ್ಲಿ ಭಗವಂತನನ್ನು ನಾವು ಕಾಣ್ತೀವೋ, ಆ ವ್ಯಾಪ್ತೋಪಾಸನೆಯನ್ನು ಮಾಡ್ತೀವೋ, ಅಲ್ಲಿಯ ಸೃಷ್ಟಿಸ್ಥಿತಿ ಲಯ ಎಲ್ಲದಕ್ಕೂ ಭಗವಂತನೇ ಕಾರಣ ಎಂದ ಮೇಲೆ ತನ್ನ ಪಾತ್ರ ನಗಣ್ಯ ಎಂಬ ಭಾವನೆ ಬಂದಾಗ ಎಲ್ಲವೂ ನಿಮಿತ್ತ ಮಾತ್ರ ಅಂತ ನಮಗೆ ಹರಿಕೃತ ಎಂಬ ವಿಚಾರ ನಮಗೆ ಹೊಳಿತದೆ, ನಮಗೆ ಸ್ಫುಟವಾಗ್ತದೆ. ಎಲ್ಲವೂ ನಗಣ್ಯ, ನಮ್ಮ ಪ್ರಯತ್ನವೆಲ್ಲ ನಗಣ್ಯ, ಎಲ್ಲ ಭಗವಂತ ಹರಿಚಿತ್ತ, ನಾಹಂಕರ್ತ ಹರಿಕರ್ತ ಎಂಬ ಒಂದು ವಿವೇಚನೆ ನಮ್ಮಲ್ಲಿ ಸ್ಫುಟವಾದಾಗ ಹರಿಕೃತ ಎಂಬುದಾಗಿ ತಿಳಿದು ತಸ್ಮಿನ್ನಪೋ ಮಾತರಿಶ್ವ ದದಾತಿ ಎಂಬ ಉಪನಿಷತ್ ವಾಕ್ಯದಂತೆ ಎಲ್ಲವನ್ನೂ ಹರಿಗೆ ಸಮರ್ಪಿಸಿ ನಿರ್ಲಿಪ್ತರಾಗ್ತಾರೆ. ಇದನ್ನೇ ರಾಜರು ಹೇಳಿದ್ದು. ಇದನ್ನೇ ರಾಜರು ಕಾಮಜಾಮಾರ್ತಿಂ ತ್ಯಜಾಮಿ ಮುಚ್ಚೇಹಂ ಕರ್ಮಬಂಧನಾತ್ ಪ್ರಕೃತ್ಯ ಮೋಚಯೇ ಪ್ರಿಯ ಸ್ವಪಾದೆ ಚಾಪದಾತ್ಯಜತ್ ತ್ಯಕ್ತ್ವಾ ಸರ್ವಂ ತು ಪಾತಕಂ ಅಗಮರ್ಷಣತೋ ದೋಷಂ ಶೋಷಯಾಮಿ ತದಪ್ಯಹಂ ಅಂತ ಹೇಳ್ತಾರೆ ವಾದಿರಾಜರು. ಇಂಥ ಇತ್ಯಾದಿ ಶಬ್ದಗಳಿಂದ ಬ್ರಹ್ಮದೇವರಂತೆ ಭಿನ್ನವತ್ ಹರಿಯಾಜ್ಞೆಯಿಂದ ಹೇಳಿಕೊಂಡಿದ್ದಾರೆ. ಆದ್ದರಿಂದ ರಾಜರ ಗ್ರಂಥಗಳಲ್ಲಿ ಬರುವ ಈ ರೀತಿ ಪ್ರಕರಣಗಳಲ್ಲಿ ಹೇಳಿಕೆ ಲೋಕಾನುಕರಣೆಗೆ ಇತ್ಯಾದಿ ಅಷ್ಟೇ ಇರ್ತದೆ. ಬ್ರಹ್ಮವಾಯುಗಳು ಏನು ಮಾಡಿ ತೋರಿಸಿದ್ದಾರೆ ಅದನ್ನೇ ತಾವು ಅನುಸರಿಸಿ ಲೋಕದಲ್ಲಿ ರಾಜರು ನಮ್ಮ ಮುಂದೆ ಪ್ರದರ್ಶಿಸಿದ್ದಾರೆ. ಈ ಹಿನ್ನೆಲೆಯನ್ನು ಗಮನಿಸಿದಾಗ ರುಜುಗಳೆಲ್ಲರ ಚರ್ಯೆಯು ಒಂದೇ ತೆರನಾಗಿ ಭಗವಂತನ ಸಂಕಲ್ಪದಂತೆಯೇ ಇರ್ತದೆ ಹೊರತು ಲೋಕದ ಆರೋಪಕ್ಕೆ ಹೆದರಿ ಸ್ವಧರ್ಮವನ್ನು ಎಂದೂ ಬಿಡುವವರಲ್ಲ. ರುಜುಧರ್ಮವನ್ನು ಸ್ಪಷ್ಟವಾಗಿ ರಾಜರ ಗ್ರಂಥಗಳಲ್ಲಿ ನಾವು ಕಾಣಬಹುದಾಗಿದೆ. ಹೀಗೆ ಎಲ್ಲ ವಿಚಾರಗಳನ್ನು ವೇದವ್ಯಾಸರಿಂದಲೇ ಪುರಾಣಗಳಲ್ಲಿ ಹೇಳಲ್ಪಟ್ಟಿವೆ. ಆಗ್ರಹವಿಲ್ಲದೆ ನೋಡುವ ನಿರ್ಮಾತ್ಸರ ದೃಷ್ಟಿಯಿಂದ ನಾವು ನೋಡಬೇಕಷ್ಟೆ. ನಿರ್ಮಾತ್ಸರ ದೃಷ್ಟಿಯಿಂದ ಇವೆಲ್ಲ ಓದಬೇಕು. ನಿರ್ಮಾತ್ಸರ ದೃಷ್ಟಿಯಿಂದ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂಥ ಬುದ್ಧಿ ಈ ಮದಭಾವಿಯವರಿಗೆ ಯಾವತ್ತು ಬರ್ತದೋ ಗೊತ್ತಿಲ್ಲ. ಅಂಥ ಬುದ್ಧಿ ಹರಿ ಕೊಡಲಿ ಅಂತ ನಾನು ಪ್ರಾರ್ಥಿಸ್ತೇನೆ. ಯಾಕೆ ಅಂತಂದರೆ ದುರಾಗ್ರಹ ಮಾತ್ಸರ್ಯದಿಂದ ಕೂಡಿದ್ದಂಥ ಜ್ಞಾನ ಅದು ನಾಯಿ ಮೊಲೆಯಲ್ಲಿ ಹಾಲಿದ್ದಂತೆ. ಹಾಗಾಗಿ ಇವರ ತಲೆಯಲ್ಲಿ ಇವರ ಗುರುಗಳು ಯಾರು ಇವರಿಗೆ ಪಾಠ ಹೇಳಿದ್ದಾರೋ ಇವರ ಗುರುಗಳು, ಗುರು ಪರಂಪರೆ ಅಂತ ಮಾತ್ಸರ್ಯ ದೃಷ್ಟಿಯನ್ನು ಇವರಲ್ಲಿ ಹಾಗೂ ಪೂರ್ವಾಗ್ರಹ ದೃಷ್ಟಿಯ ಜ್ಞಾನವನ್ನು ಹಾಕಿರೋದ್ರಿಂದ ಇವರಿಗೆ ಇಂಥ ಒಂದು ಆಲೋಚನೆಗಳು ಬರಲಿಕ್ಕೆ ಸಹಜ. ಹಾಗಾಗಿ ಅಂಥ ಬುದ್ಧಿ, ನಿರ್ಮಾತ್ಸರ್ಯ ದೃಷ್ಟಿಯಿಂದ ನೋಡುವಂಥ ಬುದ್ಧಿ, ದುರಾಗ್ರಹ ಪೀಡಿತವಾದಂಥ ಬುದ್ಧಿ ಹೋಗಲಾಡಿಸಿ ಭಗವಂತ ಇವರಿಗೆ ನಿರ್ಮಾತ್ಸರ್ಯ ದೃಷ್ಟಿಯನ್ನು ಕೊಡಲಿ, ಅಂಥ ಬುದ್ಧಿ ಭಗವಂತ ಶ್ರೀಹರಿಯವರು ಕರುಣಿಸಲಿ ಅಂತ ಪ್ರಾರ್ಥಿಸ್ತಾ ರಾಜರ ಅಂತರ್ಯಾಮಿ ಹಯವದನ ಸ್ವಾಮಿಯಲ್ಲಿ ನಾನು ಪ್ರಾರ್ಥಿಸ್ತೇನೆ. ಶ್ರೀಕೃಷ್ಣ ಅರ್ಪಣಮಸ್ತು.